ಹೆಂಗ್ ಹೆಂಗ್ ಸ್ವಲ್ಪ ಸ್ವಲ್ಪ ಬರ್ತಾವ್ರೆ. ಅವ್ರು ಬರ್ತಿರೋ ಆಕ್ಸೆಂಟ್ಗಳು.
ನಾವು ಸೆವೆಂಟಿ ಸಿಕ್ಸಲ್ಲಿ ಬಂದಾಗ ನಮ್ಮ ವ್ಯಾನ್ ಕೆಟ್ಟೋಯ್ತು, ಅದೋಗಿ ಹಳ್ಳದಲ್ಲಿ ಬಿದ್ದೋಯ್ತು.
ಆಶಾ. ಆಶಾ
ಆವಾಗ ನಮಗೆಲ್ಲ ಊಟ ಇಲ್ಲ, ಏನೂ ಇಲ್ಲ. ವ್ಯಾನಲ್ಲಿ ಊಟ ಸೇರ್ಕೊಂಬಿಟ್ಟಿದೆ. ನಮ್ಮನ್ನೆಲ್ಲ ಮೇಲಕ್ಕೆ ಕರ್ಕೊಂಡ್ರು. ಹಳ್ಳದಲ್ಲಿ ವ್ಯಾನ್ ಕೂತಿದೆ. ಆಮೇಲೆ ಕೆಲಸದವರೆಲ್ಲ ಕೆಳಗಡೆ ಇಳಿದು ಮಾಡಿ ಊಟನ ಮೇಲೆ ತಂದರು. ಆವಾಗ ವಯಸ್ಸಾದವರಂತೂ ಭಾಳ ಮಡಿ, ಯಾರು ಮುಟ್ಟಿದ್ರು ತಿನ್ನಲ್ಲ, ನಾವು ಮುಟ್ಟಿದ್ದು ತಿಂತಾ ಇರಲಿಲ್ಲ. ಅಷ್ಟು ಮಡಿವಂತಗರು ನಮ್ಮ ಅಜ್ಜಿ, ಮುತ್ತಜ್ಜಿ, ಅವ್ರ ಅಕ್ಕ ಎಲ್ಲಾರು. ಆವಾಗ ಕೆಲಸದವರೆಲ್ಲ ಹೇಳ್ತಾ ಇದ್ರು, ಅಯ್ಯೋ ತಿನಿಚ್ರಿ ಒಂದ್ರುವೆ ಮೇ ಮುಟ್ಟನ್ ತಿನಿಚ್ರಿ ತಿನಿಚ್ರಿ ಅಂತಿದ್ರು. ಅಂದರೆ ಆ ಕಾಲದಲ್ಲಿ ಆ ಥರ ಅವರು ಇದ್ದಿದ್ದು ಹಾಗೇನೆ. ಸ್ವಲ್ಪ ವರ್ಷ ನಾವು ಹಾಗೆ ಇದ್ವಿ ಅಂದ್ಕೊಳ್ಳಿ. ಬಟ್ ಯಾರಾದರೂ ತೊಂದರೆ ಮಾಡಿದ್ರೆ ಈಸ್ಕೊಂಡು ಆ ಕ್ಯಾರಿಯರ್ನ ನಾವು ತಿಂತಾಯಿದ್ವಿ. ಆದರೆ ಅವರೆಲ್ಲ ಕ್ಯಾರಿಯರ್ ಮುಟ್ಟಕ್ಕೂ ಬಿಡ್ತಾ ಇರಲಿಲ್ಲ ಅಜ್ಜಿ ಅಂದರು. ಹಾಗಾಗಿ ಅದೆಲ್ಲ ಇದೆಲ್ಲ ನೋಡ್ತಾ ಇದ್ರೆ ನೆನಪಿಗೆ ಬರುತ್ತೆ. ಆಮೇಲೆ ನೀರು ತರಬೇಕು. ಆವಾಗ ಈಗಿನ ಥರ ಬಾಟ್ಲುಗಳು ಆ ಥರ ಏನೂ ಇರಲಿಲ್ಲ. ಇದ್ದರೆ ಬಿಂದಿಗೆ, ಅದು ಬಿಟ್ಟರೆ ರೈಲ್ ಚೊಂಬು. ಛೆ ಪಾಪ ಹಳ್ಳದಲ್ಲಿ ಇಳಿದು ರೈಲ್ ಚೊಂಬಲ್ಲಿ ನೀರು ತರೋರು. ಇದೀವಲ್ವ ಒಂದು ನಲ್ವತ್ತೈವತ್ತು ಜನ, ಅಷ್ಟು ಜನಕ್ಕೂ ನೀರು ಬೇಕಲ್ಲ. ಛೆ ಪಾಪ ಕೆಳಗಡೆ ಡೀಪಾಗಿ ಇಳಿದು ನಮ್ಮ ಇವ್ರುಗಳೆಲ್ಲ ಹೋಗಿ ತಗೊಂಡು ಬರ್ತಾಯಿದ್ರು. ಆವಾಗ ನಾವೆಲ್ಲ ಕೂತ್ಕೊಂಡಿದ್ದಾಗ ಸಂಜೆ ಆಗೋಯ್ತು, ವ್ಯಾನ್ ರಿಪೇರಿ ಆಗಲಿಲ್ಲ, ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ. ಛೆ ಪಾಪ ನಮ್ಮ ಮನೇಲಿ ಇದ್ದ ಕೆಲಸ ಮಾಡ್ತಾಯಿದ್ದವರೆಲ್ಲ ಒಂದಿಬ್ಬರು ಸಾತ್ನೂರಿಗೆ ನಡ್ಕೊಂಡು ಹೋಗಿ ಅಲ್ಲಿ ಎರಡು ಮಂಕ್ರಿ ಕಿತ್ಲೆಹಣ್ಣು ತಂದರು. ಆವಾಗ ಎಲ್ಲ ತಿಂದ್ಕೊಂಡು ನಾವು ಒಂದು ಸ್ವಲ್ಪ ದೂರ ನಡ್ಕೊಂಡೋಗಿ ಆಮೇಲೆ ಬಸ್ ಇಟ್ಕೊಂಡು ನಾವು ಕನಕಪುರಕ್ಕೆ ಬಂದ್ವಿ. ಹಾಗಾಗಿ ಆಮೇಲಂತೂ ನಾವು ಒಬ್ಬೊಬ್ಬರೇ ಬರ್ತಾ ಇರಲಿಲ್ಲ. ಬಂದರೆ ಬಸ್ಸು ಬಸ್ಸು ಒಂದು ಬಸ್ ಜನ, ಆಮೇಲೆ ಕಾರ್ಗಳಲ್ಲಿ. ಈಗ ನಾವು ಬಸ್ಸಲ್ಲಿ ಬಂದರೆ ನಾವು ಸಾತ್ನೂರಿಂದ ಬಂದುಬಿಡ್ತಾ ಇದ್ವಿ. ಮಂಡ್ಯದಿಂದ ಬರೋರೆಲ್ಲ ಕಾರ್ಗಳಲ್ಲಿ ಬಂದು ಇಲ್ಲಿ ಸೇರಿಕೊಂಡ್ರೆ ಒಂದು ನೂರೈವತ್ತು ಜನ ಇಲ್ಲೇ ಇದ್ದು ಎಲ್ಲ ನಾಲ್ಕೈದು ದಿನ ಇದ್ದು ಊಟ ಮಾಡಿಕೊಂಡು ಎಲ್ಲ ಹೋಗ್ತಿದ್ದೆಲ್ಲ ನೆನಪು ಬರ್ತಾ ಇದೆ. ಇದು ಮುತ್ತತ್ತಿ. ಇವಾಗ ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮ ಬಂದು ಹೋಗ್ಬೋದು. ಹಾಗಾಗಿ ಈಗೆಲ್ಲ ಏನು ಮಾಡ್ತೀವಿ ಅಂತಂದರೆ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಒಂದು ಸರ್ತಿ ಬಂದಿದ್ವಿ. ಆವಾಗ ಬಂದು ಬೆಳಗ್ಗೆ ಬಂದು ಎಲ್ಲ ಅಡುಗೆಗಳೆಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಮಗುಗೆ ಮುಡಿ ಕೊಡಿಸ್ಕೊಂಡು ಹೊರಟೋಗ್ಬಿಟ್ವಿ. ಹಾಗೆ ಅದಾದಮೇಲೆ ನೈಂಟಿ ಸಿಕ್ಸ್ ಆದಮೇಲೆ ನಾನು ಇವತ್ತೇ ಬರ್ತಾ ಇರೋದು. ಹಾಂ, ನೈಂಟಿ ಟೂನಲ್ಲಿ ಒಂದು ಸರ್ತಿ ಬಂದಿದ್ವಿ. ನೈಂಟಿ ಟೂನಲ್ಲಿ ಒಂದು ಸರ್ತಿ ಬಂದು ಮುಡಿ ಕೊಡಿಸ್ಕೊಂಡು ಹೋಗಿದ್ದು. ನೈಂಟಿ ಸಿಕ್ಸಲ್ಲಿ ಬಂದಾಗ ಸುಮ್ಮನೆ ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಹೊರಟುಬಿಟ್ವಿ.
ದೇವಸ್ಥಾನದಲ್ಲಿ ಹೋಗಿ ನಮಸ್ಕಾರ ಹಾಕ್ಕೋಬೇಕು ಅಂತೇಳಿ ಬ ಬಂದಿದ್ವಿ. ಹಾಗಾಗಿ ಅದು ಬಂದ ಮೇಲೆ ನಾನು ಇವತ್ತೇ ಬರ್ತಾ ಇರೋದು ಎಂಟು ವರ್ಷಕ್ಕೆ. ಭಾಳ ಡೆವಲಪ್ ಆಗಿದೆ, ರೋಡ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಜಿಂಕೆ ಪಾರ್ಕ್ ಇದೆ, ಆಮೇಲೆ ರೆಸಾರ್ಟ್ ಇದೆ. ನಮಗೇನು ಬೇಕೋ ಜ್ಯೂಸ್ಗಳೆಲ್ಲ ಸಿಗುತ್ತೆ. ಆವಾಗ ಏನೂ ಇರ್ತಾ ಇರಲಿಲ್ಲ, ನಾವು ಬರಬೇಕು ಟೆಂಪ್. ಕೆಲವು ಸರ್ತಿ ನಾನು ನೆನಪಿದೆ, ದೇವಸ್ಥಾನದಲ್ಲೇ ಶೀ ಶೀಟ್ ಇತ್ತು ಅಥವಾ ಟೆಂಟ್ ಥರ ಇತ್ತು, ಮರ್ತೋಗಿದೆ. ಆವಾಗ ಅಲ್ಲೇ ಮಲ್ಕೊಂಡಿದ್ದು ಕೂಡ ನೆನಪಿದೆ ನನಗೆ. ಹಾಗಾಗಿ ಮುತ್ತತ್ತಿಯ ನನ್ನ ನೆನಪುಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮೊದಲು ಭಾಳ ಕಷ್ಟಪಟ್ಕೊಂಡು ದರ್ಶನ ಮಾಡ್ಕೊಂಡು ಹೋಗಬೇಕಾಗಿತ್ತು, ಇವಾಗ ಸುಲಭವಾಗಿ ಮಾಡ್ಕೊಂಡು ಹೋಗ್ತಾರೆ ಎಲ್ಲರೂ. ಚೆನ್ನಾಗಿದೆ, ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ. ಆದರೆ ನೀರಲ್ಲಿ ಮಾತ್ರ ದಯವಿಟ್ಟು ಇಳಿಬೇಡಿ, ಮುಂದೆನೇ ನಿಂತ್ಕೊಂಡು ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ಬನ್ನಿ. ಯಾಕೆಂದರೆ ಇಲ್ಲಿ ತುಂಬ ಸುಳಿಗಳಿವೆ.